ಅಣ್ಣ, ಅತ್ತಿಗೆ, ನನಗೆ ಆಶೀರ್ವಾದ ಮಾಡಿ.
ಮೈದುನ, ಇದೇನಪ್ಪ ನಿನ್ನ ಕೈಯಲ್ಲಿ ಹಿಡ್ಕೊಂಡು ಕಂಗೊಳಿಸ್ತಾ ಇದೆಯಲ್ಲ, ಏನದು?
ಅತ್ತಿಗೆ, ಈ ಹಳ್ಳಿಯ ಯುವಕರ ಮನದಲ್ಲಿ ಕೆಚ್ಚದೆಯಾಗಿ ಉಳಿದುಕೊಂಡಿರುವ ಕೆಚ್ಚದೆಯ ಕಬಡ್ಡಿ ಪಂದ್ಯದಲ್ಲಿ ನಾನು ಪ್ರಥಮ ಸ್ಥಾನ ಪಡುತ್ತೇನೆ. ಅದಕ್ಕೆ ಈ ಬಹುಮಾನ ಕೊಟ್ಟು ನನ್ನನ್ನು ಗೌರವಿಸಿದ್ದಾರೆ ಅತ್ತಿಗೆ, ಗೌರವಿಸಿದ್ದಾರೆ.
ಸಂತೋಷ ಸಹೋದರ, ಸಂತೋಷ. ಛಲ ಬಲವಿದ್ದರೆ ಸಾಲದು, ಛಲವೂ ಇರಬೇಕು. ಮುಂದೆ ಛಲವಿಲ್ಲದ ಬದುಕು ಫಲವಿಲ್ಲದ ಮರದಂತೆ ಆಗಬಾರ್ದು ನೋಡಪ್ಪ ತಮ್ಮ.
ಅಣ್ಣ, ಗಂಧದ ಮರ ಸುಗಂಧವೆಂದು ಮನೆಯ ಮುಂದೆ ಬೆಸಕ್ಕಾಗುವುದಿಲ್ಲ. ರಾಮ ಸೀತರಂತ ನನ್ನ ಅಣ್ಣ ಅತ್ತಿಗೆ ಇರುವಾಗ ಕೋಲೆಂಬುದೆಲ್ಲ ಈ ಸಮರ್ಥನಿಗೆ. ಅಣ್ಣ, ನಮ್ಮೂರ ಗಣೇಶ ಚತುರ್ಥಿ ನಿಮಿತ್ತವಾಗಿ ಕಬಡ್ಡಿ ಪಂದ್ಯ ಏರ್ಪಡಿಸಲಾಗಿತ್ತು. ಅದು ಯಾರ ವಿರುದ್ಧ ಅಂದರೆ ನೀನು ಸಂತೋಷ ಪಡ್ಬೇಕಣ್ಣ, ನೀನು ಸಂತೋಷ ಪಡಬೇಕು.
ಮೈದುನ, ಅದು ಯಾರ ವಿರುದ್ಧಪ್ಪ?
ಇನ್ಯಾರ ವಿರುದ್ಧ ಅತ್ತಿಗೆ? ಬಡವರ ರಕ್ತದಲ್ಲಿ ಅಭಿಷೇಕ ಮಾಡಿಕೊಂಡು ಬದುಕುತ್ತಿದ್ದಾನಲ್ಲ ಆ ಪ್ರಶಾಂತ್ ಗೌಡ, ಅವನ ವಿರುದ್ಧ ಅತ್ತಿಗೆ. ಅವನು ಸಾಕಿದ ನಾಯಿಗಳು ಎಷ್ಟೇ ಜನ ಬಂದರು ಅತ್ತಿಗೆ, ನೀವು ಚಿಕ್ಕಂದಿನಿಂದಲೂ ಕಟಕ್ ರೋಟಿ ಖಾರ ಎಣ್ಣೆ ನಿಮ್ಮ ಅಮೃತ ಕೈತತ್ತು ನೀಡಿ ಬೆಳೆಸಿದ ಈ ತೋಬಲದಿಂದ ಗೆದ್ದುದಂದ್ರೆ ಈ ಕಂಚಿನ ಪದಕವನ್ನು.
ಬೇಡ ತಮ್ಮ, ಬೇಡ. ಹಾ ಶ್ರೀಮಂತರನ್ನು ಎದುರಿಕೊಳ್ಳುವುದು ಬೇಡಪ್ಪ. ಯಾಕಂದ್ರ ಅವ್ರು ಮೊದಲು ಹಣವಿದ್ದವರು, ನಮಗ್ಯಾಕಪ್ಪ ವಿಷಸರ್ಪಗಳ ಸಹವಾಸ?
ಅಣ್ಣ, ಆ ಸರ್ಪಕ್ಕೆ ತಕ್ಕ ಗೌಡನಾಗಿ ಹಿರಣ್ಯ ಕಶ್ಯಪವನ ರಕ್ತ ಕುಡಿದ ಹಾಗೆ ಅವರ ರಕ್ತ ಕುಡಿದು ಬಿಡ್ತೇನೆ. ಅಣ್ಣ, ನೀನೇನು ಹೆದರಬೇಡಣ್ಣ, ಹೆದರಬೇಡ. ಏನಾದ್ರೂ ನಮ್ಮ ಮಧ್ಯಕ್ಕೆ ಧಕ್ಕೆ ತರುವಂತ ನೀಚ ಕೃತ್ಯ ಸಿಗಿದರೆ ಹೇಳಣ್ಣ, ಹೇಳು. ಈ ಕ್ಷಣದಲ್ಲಿ ನೀನು ಮೆಟ್ಟುವ ಚಪ್ಪಲಿಗಳ ಸರ ಮಾಡಿ ಅವರ ಕೊಳೆಗೆ ಹಾಕಿ ಹರಕೆಯ ಕೋಣದಿಂದ ಕಡಿಯದಿದ್ದರೆ ನಾನೇಕೆ ಹುಟ್ಟಬೇಕಣ್ಣ ನಿನ್ನ ತಮ್ಮನಾಗಿ?
ಏನಂತ ಹೇಳಿ ಸಹೋದರ, ಏನಂತ ಹೇಳಿ? ಸುಟ್ಟಂತ ಕರಕ ಮೌಸದ ಕಲ್ಲಾಗಿ ಹಾಗೆ ಉಳಿದಿದಪ್ಪ ಈ ನನ್ನ ಹೃದಯದೊಳಗೆ. ಆ ದುಷ್ಟ ಜನರ ಮರಣದ ಮಾನೋಮಿ ಯಾವಾಗ ಬರ್ತದೆಂದು ಕಾಯುತ್ತಿದ್ದೇನಪ್ಪ, ಅಷ್ಟೇ ಕಣಪ್ಪ, ಅಷ್ಟೇ.
ಅಣ್ಣ, ಈಗೇಕೆ ಸಂಕೋಚದಿಂದ ಮಾತನಾಡುತ್ತಿರುವೆ? ನನ್ನಿಂದ ಏನೋ ನೀನು ಮುಚ್ಚಿಡ್ತಿದೀಯಣ್ಣ, ಅದೇ ನನ್ನ ಬೇಗ ಅಣ್ಣ ಹೇಳು. ಒಮ್ಮೆ ಹುಲ್ಲು ತಿಂದ ಕುರಿ ಮತ್ತೆ ಅದೇ ಜಾಗಕ್ಕೆ ಹುಲ್ಲು ತಿನ್ನಲು ಬರ್ತದೆ. ಅದಕ್ಕೆ ನಾನು ಹುಲಿಯಾಗುತ್ತೇನೆ. ಅದೇನೆಂದು ಬೇಗ ಅಣ್ಣ ಹೇಳು.
ಅಯ್ಯೋ ವಿಧಿ, ಎಂತ ಸಂಕಟಕ್ಕೆ ನನ್ನನ್ನು ಸಿಲುಕಿಸಿದೆಯಾ ತಮ್ಮ. ಒಡೆದ ಹೊತ್ತು ಕಳೆದ ಮುತ್ತು ಮರಳಿ ಸಿಗೋದಿಲ್ಲ ಸಹೋದರ, ಮರಳಿ ಸಿಗೋದಿಲ್ಲಪ್ಪ, ಮರಳಿ ಸಿಗೋದಿಲ್ಲ.
ಅಣ್ಣ, ಬಲವಿಲ್ಲವೆಂದು ಛಲ ಮರೆತು ಕೂತರೆ ಕುರಿನ ಮುದ್ದಾಗಿ ಸಾಕಿ ಕಟ್ಕೊಂಡು ಕೈಗೆ ಕೊಟ್ಟ ಹಾಗೆ ನಿನ್ನ ಮಾತು. ಅಣ್ಣ, ನಿನಗೆ ಬಂದಂತ ಕಷ್ಟ ಬಿಚ್ಚಿ ಹೇಳ್ತಾನೆ, ನನಗೆ ಅರ್ಥವಾಗುತ್ತದೆ.
ಮೈದುನ, ಮರಳಿ ಹುಟ್ಟಿ ಬರೋಕೆ ಇದೇನು ಹುಲ್ಲು ಜನ್ಮವಲ್ಲಪ್ಪ. ಉದಯಿಸುವ ಸೂರ್ಯ ಕೂಡ ಮುಳುಗಿದ್ರೆ ಕಾರ್ಮೋಡವೇ ಎದುರಾಗುತ್ತೆ. ಹಾಗೆ ಅಪ್ಪ, ನಮ್ಗೆ ಎಂತ ಬಿರುಗಾಳಿ ಬೀಸಿದ್ರು ಕೂಡ ಅದನ್ನ ನಾವು ಎದುರಿಸುವ ತಾಕತ್ತು ನಮ್ಮಲ್ಲಿರ್ಬೇಕಪ್ಪ. ಆದ್ರೆ ಸೂರ್ಯ ಮುಳುಗಿದನಂತ ನಾವು ನಕ್ಷತ್ರಗಳನ್ನ ಕಳೆದುಕೊಳ್ಳಕ್ಕಾಗುತ್ತೇನಪ್ಪ? ಆ ಭಯ ನನಗೆ.
ಅತ್ತಿಗೆ, ಪೂಜಾರಿಯಿಂದ ದೇವರು ಬೆಳಗಲ್ಲ ಅತ್ತಿಗೆ, ದೇವರಿಂದಲೇ ಪೂಜಾರಿ ಬೇಕು. ಅಣ್ಣ, ನಿನಗೆ ನಾ ಮುಖ್ಯನಾ ಇಲ್ಲ ಈ ನಿನ್ನ ಆಟನೇ ಮುಖ್ಯನಾ? ನಿನ್ನ ಮನದಲ್ಲಿ ಹೇಳದೆ ಹೋದ್ರ ಮಾತು ಅದು ಯಾವುದೆಂದು ಹೇಳದಿದ್ದರೆ ನನ್ನಾಣೆಯಾಗಿದೆ ಅಣ್ಣ, ನನ್ನಾಣೆಯಾಗಿದೆ.
ಹೇಳುತ್ತೇನೆ ಸಮರ್ಥ, ಹೇಳುತ್ತೇನೆ. ಆದರೆ ಈಗಲ್ಲಪ್ಪ, ಸಮಯ ಬಂದಾಗ ನಾನೇ ನಿನಗೆ ತಿಳಿಸಿ ಹೇಳುತ್ತೇನೆ. ಅಲ್ಲಿಯವರೆಗೆ ನೀನು ಸುಮ್ಮನಿರಬೇಕಪ್ಪ. ಇದೇ ನಿನ್ನ ಅಣ್ಣನ ಕೊನೆ ಮಾತು ಸಮರ್ಥ.
ಆಯ್ತಣ್ಣ, ನಿನ್ನಿಷ್ಟದಂತೆ ಆಗಲಿ. ಆದ್ರೆ ಈ ನಿನ್ನ ತಮ್ಮ ಸಮರ್ಥನ್ನು ಚಿರಂಜೀವಿ ಎಂಬುದು ಮರೆಯಬೇಡ, ಮರೆಯಬೇಡ.
ಅಪ್ಪ, ಅಮ್ಮ ಆಶೀರ್ವಾದಿಸಿ. ಚಿಕ್ಕಪ್ಪ, ನೀನು ಆಶೀರ್ವಾದಿಸು.
ಎದ್ದೇಳಪ್ಪ ಕುಮಾರ, ಎದ್ದೇಳು. ಇದೇನಪ್ಪ ನಿನ್ನ ಕೈಯಲ್ಲಿರುವುದು?
ಚಿಕ್ಕಪ್ಪ, ನಾನು ಶಾಲೆಯಲ್ಲಿ ಅತಿ ಹೆಚ್ಚಿನ ಅಂಕ ಪಡೆದೇನೆ, ಅದಕ್ಕೆ ಈ ಬಹುಮಾನ.
ಜಾಣ ಮರಿಯಪ್ಪ ನೀನು, ಜಾಣ ಮರಿ. ಮುಂದೆ ಈ ಭಾರತ ಹೆಮ್ಮೆಯ ಪುತ್ರ ನೆನೆಸಿಕೊಳ್ಳಬೇಕಪ್ಪ ನೀನು ಕುಮಾರ, ಹೆಮ್ಮೆಯ ಪುತ್ರ ನೆನೆಸಿಕೊಳ್ಳಬೇಕು.
ಶಿವ ಪಾರ್ವತಿ ಅಂತ ತಂದೆ ರಾಮ ಲಕ್ಷ್ಮಣ ಚಿಕ್ಕಪ್ಪಂದಿರುವಾಗ ನಾನು ಜ್ಞಾನಪೀಠ ಹಾಗೆ ವಿಜೇತರ ಪ್ರಶಸ್ತಿ ಪಡೆದುಕೊಳ್ತೇನೆ.
ಹೌದಪ್ಪ ಮಗ, ಹೌದು. ಬಳ್ಳಿಯಂತೆ ಕಾಯಿ, ತಂದೆಯಂತೆ ಮಗನಲ್ವೇ?
ನನಗಷ್ಟ ಯಾಕ, ನಿನಗೂ ಮಗ ಅಲ್ಲ ನಾವ? ಮತ್ತ ಅಣ್ಣ, ಅತ್ತಿಗೆ
ಬಾರಪ್ಪ ಮೈದುನ, ಈಗ ಬಂದೇನು? ಹೇಗೆ ನಡೀತಾ ಇದೆ ನಿನ್ನ ವಿದ್ಯಾಭ್ಯಾಸ?
ಥೂ, ಬೆಂಕಿ ಹಾಕೋ ಅತ್ತಿಗೆ ನನ್ನ ವಿದ್ಯಾಭ್ಯಾಸಕ್ಕೆ.
ಯಾಕಪ್ಪ ಶ್ರೀಧರ್ ಈಗೇಕೆ ಮಾತನಾಡ್ತಿರ್ವಿ? ಏನಾದರೂ ತೊಂದರೆ ಆಯ್ತನಪ್ಪ? ಮತ್ ನಿಮ್ಗೆ ಏನಾರ ಊಟಕ್ಕೇನಾದರೂ?
ಊಟಕ್ಕೆ ಅಷ್ಟೇ ಯಾಕಣ್ಣ, ನನ್ನ ಜೀವನವೇ ತೊಂದರೆಯಾಗಿದೆ. ಅಂತಹ ಬೆಂಗಳೂರು ಸಿಟಿಯಲ್ಲಿ ನಮ್ಮಂತ ಬಡವರಿಗೆ ಎಲ್ಲಿದೆ ವಿದ್ಯಾಭ್ಯಾಸ? ಅದೇನಿದ್ರು ಹಣವಿದ್ದ ಶ್ರೀಮಂತರಿಗೆ ಮಾತ್ರ.
ಯಾಕಪ್ಪ ಸಹೋದರ ಇಷ್ಟೇಕೆ ಕೋಪಿಸಿಕೊಂಡು ಮಾತನಾಡುತ್ತಿರುವೆ? ಹಣವೇನಾದರೂ ಬೇಕಾಗಿತ್ತೇನಪ್ಪ?
ನಿನಗೇನು ಗೊತ್ತು ಸಿಟಿಯ ವಿದ್ಯಾಭ್ಯಾಸ? ನೀನೊಬ್ಬ ಹಳ್ಳಿ ಹೊಂಬ, ಅಲ್ಲಿದ್ದವರಿಗೆ ಮಾತ್ರ ಗೊತ್ತು ಸಿಟಿಯ ಜೀವನ ಸಾಗಿಸುವುದು.
ಶ್ರೀಧರ್, ಯಾಕಪ್ಪ ಅವನಿಗೆ ಹೊಂಬನಂತ ಮಾತನಾಡ್ತಾ ಇದೆಯಲ್ಲ? ಅವನು ನಿಮ್ಮ ಅಣ್ಣ ಅನ್ನೋದು ಗೊತ್ತಿಲ್ವೇನಪ್ಪ? ಏನು ನಿನಗೇನಾದ್ರೂ ಹಣದ ಕೊರತೆ ಆಗಿದೆಯೇನಪ್ಪ?
ಹೌದು ಅತ್ತಿಗೆ, ನನಗೆ ಹಣದ ಕೊರತೆ ಆಗಿದೆ. ಈಗ ನನಗೆ 20,000 ಹಣ ಬೇಕಾಗಿದೆ.
ಸೋದರ, ದುಡಿದು ಹೊಟ್ಟೆ ತುಂಬಿಸಿಕೊಳ್ಳದ ಈ ಕಾಲದಲ್ಲಿ 20,000 ಹಣ ಅಂದ್ರೇನಪ್ಪ? ಅಷ್ಟೊಂದು ಹಣ ನಾನು ಎಲ್ಲಿಂದ ತಂದುಕೊಡ್ಲಿ?
ಹಣ ಹಣ ಕೊಡ್ತೀಯೋ ನನ್ನ ದಾರಿನ ನೋಡಿಕೊಳ್ಳು.
ಶ್ರೀಧರ್, ಮನೆಯಲ್ಲಿ ಬಿಡಿಗಾಸಿಗೆ ಕೂಡ ಗತಿ ಇಲ್ಲದಂತಾಗಿದೆಯಪ್ಪ. ಎಲ್ಲಾದ್ರೂ ಸಾಲ ಮಾಡಿ ನಿನಗೆ ಕೊಡ್ಬೇಕು ಅಂದ್ರೆ ಮಾಡಿದ ಸಾಲವನ್ನೇ ಮುಟ್ಟಿಸ್ಲಿಕ್ಕೆ ಆಗ್ತಿಲ್ಲ. ಈಗ ಉಳಿದಿರೋದು ದಾರಿ ಅಂದ್ರೆ ನನ್ನ ಮೈ ಮೇಲಿದ್ದ ಒಡವೆಗಳು ಮಾತ್ರಪ್ಪ. ಇದನ್ನ ಬಿಟ್ಟು ಬೇರೆ ದಾರಿನೇ ಇಲ್ಲ. ಇದೇ ಒಡವೆಗಳನ್ನ ತೆಗೆದುಕೊಂಡು ನಿನ್ನ ವಿದ್ಯಾಭ್ಯಾಸವನ್ನ ಮುಂದುವರಿಸು.
ಸೀತಾ, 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 ಏನು ಮಾಡುತ್ತಿರುವೆ ನೀನು? ಅಯ್ಯೋ ಶಿವನೇ, ಒಬ್ಬ ತಮ್ಮನನ್ನು ವಿದ್ಯಾಭ್ಯಾಸ ಕಲಿಸಲು ಆಗಲಿಲ್ಲವೇ ನನ್ನ ಕೈಯಲ್ಲಿ? ಅಯ್ಯೋ ಶಿವನೇ, ಅಯ್ಯೋ.
ಸ್ವಾಮಿ, ಶ್ರೀರಾಮಚಂದ್ರನಂತಿರುವ ನೀವಿರ್ಬೇಕಾದ್ರೆ ಸ್ವಾಮಿ, ಇಂಥ ಸೌಭಾಗ್ಯ ನನಗೆ ಯಾಕೆ ಬೇಕು ರೀ? ಮುಂದೆ ಇಂಥ ಹತ್ತಾರು ಒಡವೆಗಳನ್ನ ನಾನು ಮತ್ತೆ ಮಾಡಿಸ್ಕೊಳ್ಬಹುದು. ಆದ್ರೆ ಕಳೆದು ಹೋದ ನನ್ನ ಮೈದುನ ವಿದ್ಯಾಭ್ಯಾಸವನ್ನ ಮುಂದುವರ್ಸ್ಲಿಕ್ಕೆ ಆಗತ್ತೇನ್ರಿ?
ಅತ್ತಿಗೆ, ನಿನ್ನಂತ ತಾಯಿಯನ್ನು ಪಡೆದುಕೊಂಡ ನಾವೇ ಪುಣ್ಯವಂತರು ಅತ್ತಿಗೆ, ನಾವೇ ಪುಣ್ಯವಂತರು.
ಶ್ರೀಧರ್, ತೆಗೆದುಕೊಳ್ಳಪ್ಪ. ಈ ಒಡವೆಗಳನ್ನ ಮಾರಿ ನಿನ್ನ ವಿದ್ಯಾಭ್ಯಾಸವನ್ನ ಪೂರ್ಣಗೊಳಿಸ್ಬೇಕು. ನೀನೊಬ್ಬ ಸರ್ಕಾರಿ ನೌಕರಿ ಪಡಿಬೇಕನ್ನೋದೇ ಈ ನಿನ್ನ ಅತ್ತಿಗೆ ಆಸೆ ಕಣಪ್ಪ.
ಸಹೋದರ, ಆ ನಿನ್ನ ವಿದ್ಯಾಭ್ಯಾಸಕ್ಕಿಂತ ಈ ಬಹುಮಾನದ ದೊಡ್ಡದಲ್ಲಪ್ಪ. ಇದನ್ನು ತೆಗೆದುಕೋ, ಚೆನ್ನಾಗಿ ವಿದ್ಯಾವಂತನಾಗು ಸಹೋದರ, ಚೆನ್ನಾಗಿ ವಿದ್ಯಾವಂತನಾಗು.
ಚಿಕ್ಕಪ್ಪ, ಇದನ್ನು ಮಾರಿದರೆ ಕಡಿಮೆ ಹಣ ಸಿಗುವುದು, ಆದರೆ ಇದನ್ನು ಬೆಲೆ ಕಟ್ಟಲು ಯಾರಿಂದಲೂ ಸಾಧ್ಯ ಇಲ್ಲ. ಹಾಗೆ ನೀನು ಆಗಬೇಕು, ತೆಗೆದುಕೋ. ಹಾ ಅಪ್ಪ ಅಮ್ಮ, ತುಂಬಾ ಹಸಿವಾಗಿದೆ, ಊಟಕ್ಕೇನಾದರೂ?
ಕಂದ, ನಿನಗೋಸ್ಕರ ಬಿಸಿ ಬಿಸಿಯಾದ ಅಡಿಗೆ ಮಾಡಿದೀನಿ, ಎಲ್ಲರೂ ಸೇರಿ.
ಊಟ ಮಾಡುವಂತೆ ಬನ್ನಿ.
ಕುಮಾರ, ಸಮರ್ಥ, ಶ್ರೀಧರ, ಏನಾದ್ರೂ ಊಟ ಮಾಡ್ರಪ್ಪ ಒಳಗಡೆ ಹೋಗಿ.
ಅಣ್ಣ, ನನಗೆಲ್ಲ ಗೊತ್ತಣ್ಣ, ನನಗೆಲ್ಲ ಗೊತ್ತು.
ಏನ್ ಗೊತ್ತು?
ಇಂಥ ಸುಂದರವಾದ ಹೆಂಡತಿನ ಇಟ್ಕೊಂಡು ನೀನ್ ಹೆಂಗ್ ಊಟ ಕೊಡ್ತೈತಲ್ಲ, ನಿನ್ಗೆ ಹೆಂಗ್ ಊಟ ಆಕೈತೆ?
ಏ, ಹಂಗೇನಿಲ್ಲಪ್ಪ.
ಅದೆಲ್ಲ ಬೇಡ ಅಣ್ಣ. ಅತ್ತಿಗೆ, ನಿಮ್ಮ ಈ ಸುಮಧುರವಾದ ಕಂಠದಿಂದ ಒಂದು ಮಧುರ ಗೀತೆ ಹೊರಬರಲಿ ಅತ್ತಿಗೆ, ಮಧುರವಾದ ಗೀತೆ ಹೊರಬರಲಿ.
ಹಾ, ಆಯ್ತಪ್ಪ ಮೈದುನ, ನೀನ್ ಇಷ್ಟದಂತೆ ಹಾಡಿ ನಡೆಯೋಣ.
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿರಲಿ ಇನ್ನು ನಂದ ದೀಪ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏಕೆಂದೋ ಏಕೆಂದೋ ಮನಸ್ಸಿತ್ತು ಪ್ರೀತಿ, ಕೈಯಿತ್ತು ದಾನ ಕೊಡದಿದ್ದ ಮೇಲೆ ಏಕೆಂದೋ ಏಕೆಂದೋ ಭೂಮಿ ತಾಯಿ ತವರಿನ ಸಿರಿ ಬಂದ ಹಂಚಿಕೊಂಡೇ ಉಣಲೇಬೇಕು. ಏಕೆಂದೋ ಏಕೆಂದೋ. ಮೋಡ ಮುನಿಸಿ ಚದುರಿದರೆ ಏನು ಕೇಳುವುದಿಲ್ಲ, ಹೂವನ್ನು ಮುನಿಸಿದರೆ ಮೇಘ ನೋಡುವುದಿಲ್ಲ. ಕಣ್ಣೆಲ್ಲ ಕೆಂಪಿದರೆ ಬದುಕಿಗೆ ಎಂದರೆ ಹಸುವಿನ ಹಾಲೇ ನಮಗೆಲ್ಲ, ಹಸುವಿನ ಹಾಲೇ ನಮಗೆಲ್ಲ. ನೀಡು ನಿಯಮ ಪಾಲಿಸುವಂತೆ ಏನ್ ಚಂದವು ಏನ್ ಚಂದವು. ಹಂಚಿಕೊಂಡೇ ಉಣಲೇಬೇಕು. ಏಕೆಂದು ಏಕೆಂದು. ಲಾ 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 ಲಾ.
ಮೈದ್ನ, ಬಿಸಿ ಬಿಸಿ ಅಡ್ಗೆ ಮಾಡಿದ್ರೆ ಊಟ ಮಾಡುವಂತ ಬಾರಪ್ಪ.
ಆಯ್ತು ಅತ್ತಿಗೆ, ಹೋಗೋಣ ನಡೀರಿ.